ಮುದೇನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವಾರ್ಷಿಕ ಮಹಾಸಭೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಮುದೇನೂರು ಗ್ರಾಮದಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ವಾರ್ಷಿಕ ಮಹಾಸಭೆ ನಡೆಯಿತು. ಈ ವಾರ್ಷಿಕ ಮಹಾಸಭೆಯನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಅಧ್ಯಕ್ಷರು, ಸರ್ವ ಸದಸ್ಯರು ಉದ್ಘಾಟಿಸಿದರು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅಧ್ಯಕ್ಷ ಹುಸೇನಪ್ಪ ಹಿರೇಮನಿ, ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಮಾತನಾಡಿದರು. ವರದಿಗಾರರು ಚಂದ್ರಶೇಖರ್ ಕುಂಬಾರ್, RURAL NEWS, ಮುದೇನೂರು.
ಗಳನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಅದೇ ರೀತಿಯಾಗಿ ಸಹಕಾರಿ ಪಿತಾಮಹರಾಗಿರ್ತಕ್ಕಂಥ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಅವರನ್ನು ಕೂಡ ನಾನು ಇವತ್ತು ಸ್ಮರಿಸುತ್ತಾ, ಇವತ್ತು ಈ ಕಾರ್ಯಕ್ರಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಈ ವಾರ್ಷಿಕ ಮಹಾಸಭೆಯ ಸದಸ್ಯ ಈ ಸಭೆಗೆ ಆಗಮಿಸತಕ್ಕಂಥ ನಮ್ಮ ಸಹಕಾರಿ ಸಂಘದ ಹಿರಿಯ ಸದಸ್ಯರಾದ ಬಸನಗೌಡ ಪಾಟೀಲ್, ಬಸನಗೌಡ ದಿಡ್ಡಿಮನಿ ಅವರೇ, ಅದೇ ರೀತಿಯಾಗಿ ಮಲ್ಲಿಕಾರ್ಜುನಗೌಡ ಬನೇಟಿ ಅವರೇ, ಅದೇ ರೀತಿಯಾಗಿ ಶೇಖರಪ್ಪ ಉಳ್ಳಾಗಡ್ಡಿ ಅವರೇ, ಅದೇ ರೀತಿಯಾಗಿ ಶರಣಗೌಡ ಕೂಡ್ಲೂರ್ ಅವರೇ, ಅದೇ ರೀತಿಯಾಗಿ ಈಶ್ವರಗೌಡ ಮೇಗೂರ್ ಅವರೇ, ಅದೇ ರೀತಿಯಾಗಿ ಶರಣಪ್ಪ ಕಳ್ಳಿ ಅವರೇ ಹಾಗೂ ಚಂದ್ರಪ್ಪ ಮೂಲಿಮನಿ ಅವರೇ ಹಾಗೂ ಮಹಿಳಾ ನಿರ್ದೇಶಕರಾಗಿರ್ತಕ್ಕಂಥ ರಾಜಮ್ಮ ಬನ್ನಿಗೋಳ್ಮಠ ಅವರೇ, ಅದೇ ರೀತಿಯಾಗಿ ಫಾತಿಮಾ ಬೇಗಂ ಅವರೇ, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸೊಸೈಟಿಯ ಕಾರ್ಯದರ್ಶಿಗಳಾದ ಶರಣಪ್ಪ ಕುಂಬಾರ್ ಅವರೇ, ಅದೇ ರೀತಿಯಾಗಿ ಎಲ್ಲ ಪತ್ರಿಕಾ ಮಾಧ್ಯಮರೇ ಹಾಗೂ ಶೇರ್ ನಮ್ಮ ಸಂಘದ ಎಲ್ಲ ಸದಸ್ಯರೇ, ಇವತ್ತು ಈ ವಾರ್ಷಿಕ ಮಹಾಸಭೆಯ ಕುರಿತು ಒಂದು ನಾಲ್ಕು ಅನಿಸಿಕೆಗಳನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಸಂಘ 1971ರಲ್ಲಿ ಪ್ರಾರಂಭ ಆದರೂ ಕೂಡ ಇದು ಎಲ್ಲ ಸೊಸೈಟಿ ಕೂಡ ಹಿರೇಮನ್ನಾಪುರ ಇರ್ಬೋದು, ಮೆಣದಾಳ ಇರ್ಬೋದು, ತಾವರಗೆರೆ ಇರ್ಬೋದು, 1971ರಲ್ಲಿ ಈ ತಾಲೂಕಿನಲ್ಲಿ ಕೆಲವೊಂದು ಸೊಸೈಟಿಗಳು ಒಂದು 10 ಪ್ರಾರಂಭ ಆಗಿದ್ವು. ಅದರಲ್ಲಿ 10ರಲ್ಲಿ ಈಗ ಚೆನ್ನಾಗಿ ನಡೆದು 71ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಸಂಘಗಳು ಚೆನ್ನಾಗಿದಾವು. ಆದರೆ ನಮ್ದು 71ರಲ್ಲಿ ಚಾಲು ಆಗಿರ್ತಕ್ಕಂಥ ಸಂಘ 1970 10 ವರ್ಷ ಚೆನ್ನಾಗಿ ನಡೆದಿರ್ಬೇಕು ಅನ್ಸುತ್ತ. 80ರ ತನ 80, 89, 2000 ಇಸ್ವಿಗಳಿದ್ದ ಈ ಶಿವಶಂಕರ ಆವಿನಾಳ್ ಅವರು ಮತ್ತು ಅವರು ಪುನಶ್ಚೇತನಗೊಳಿಸಿ
ಈ ಒಂದು ಸಹಕಾರಿ ಸಂಘ ನಷ್ಟದಲ್ಲಿರ್ತಕ್ಕಂಥ ಒಂದು ಸಹಕಾರಿ ಸಂಘವನ್ನು ಲಾಭದಲ್ಲಿ ಮಾಡಬೇಕಾದ್ರೆ ಈ ಒಂದು ಪ್ರಸ್ತುತ ಇರ್ತಕ್ಕಂಥ ಸರ್ವ ಸದಸ್ಯರದು ಹಾಗೂ ರೈತ ಬಾಂಧವರ ಸಹಕಾರದಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಿದಂಥ ಹುಸೇನಪ್ಪ ಹಿರೇಮನಿ ಅವರಿಗೆ ಧನ್ಯವಾದಗಳು. ಕೊನೆಯದಾಗಿ ವಂದನಾರ್ಪಣೆ ಶ್ರೀ ಶರಣಪ್ಪ ಕುಂಬಾರ್ ಅವರಿಂದ.
ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಿದ್ದಕ್ಕೆ. ಅದಕ್ಕಿಂತ ಪೂರ್ವದಲ್ಲಿ ಸುಮಾರು ವರ್ಷ ಪ್ರತಿ ವರ್ಷ ಚರ್ಚೆ ಆಗುತ್ತೆ ಇದು ನಮ್ಮ ಸಂಘದ ಕಟ್ಟಡದ ಬಗ್ಗೆ. ಏನಂದ್ರೆ ಅಂದರೆ ಎಲ್ಲರದ್ದು ಆಯಿತು, ನಮ್ಮದಾಯಿತು, ಈಗ ಅಸಹಾಯಕ ಸ್ಥಿತಿ ಆಗಿಬಿಟ್ಟೈತೆ. ಯಾಕಂದರೆ ಎಲ್ಲರಿಗೂ ಜಾಗದ ಸಮಸ್ಯೆ, ಎಲ್ಲಿ ಗೌಂಟೇನ್ ಜಾಗ ಇಲ್ಲ. ಹಾಗಾಗಿ ಈಗ ಸ್ವಲ್ಪ ಸೊಸೈಟಿ ಉಸಿರಾಡಕತ್ತೈತೆ. ಈಗ ಅದಕ್ಕೆ ನಾವು 10 ಲಕ್ಷ 15 ಲಕ್ಷ ಬಿಲ್ಡಿಂಗ್ ಪ್ಲಾಟ್ ಖರೀದಿ ಮಾಡಿ ನಿಮಗೆಲ್ಲ ಸಾರ್ವಜನಿಕರಿಗಿಂತ ಫಸ್ಟ್ ಸಮಸ್ಯೆ ನಮಗಿರೋದು ಅದು. ಸಿಬ್ಬಂದಿ ದಿನ ಪ್ರತಿದಿನ ಕೆಲಸ ಮಾಡೋರು ನಾವಿಲ್ಲಿ, ಹಂಗಾಗಿ ಎಲ್ಲ ಸಮಸ್ಯೆ ನಮಗಿರುತ್ತೆ. ಹಂಗಾಗಿ ಅದು ಅಜ್ಜನ ಕೃಪೆಯಿಂದ ಯಾವಾಗ ಕೂಡಿ ಬರ್ತಾ ನೋಡೋಣ. ಯಾವುದು.
ಅದೇ ರೀತಿಯಾಗಿ ಮತ್ತೆ ಮಾನ್ಯ ಶಾಸಕರ ತಲೆ ನಿಯೋಗ ಕೊಂಡು ಹೋದ್ರ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಯೋಜನೆ ಅಡಿಯಲ್ಲಿ ಅವರು ಗ್ರಾಂಟ್ ರಿಲೀಸ್ ಮಾಡ್ತಂತ ಹೇಳಿ.